ಚೆನ್ನಾಗಿ ಕುದಿಸಿ ಇದ್ರ ರಸಕ್ಕೆ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿದರೆ ಜ್ಯೂಸ್ ರೆಡಿ ಆಗುತ್ತೆ. ಸೊ ಚೆನ್ನಾಗಿರುತ್ತೆ ಜ್ಯೂಸು. ಸೊ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ಬೇರೆ ಮುದ್ದೆ ಕೈ. ಸೊ ನೋಡಿ, ಇವಾಗ ಬಿಸಿ ಬಿಸಿ ಒಂದು ಮುದ್ದೆ ಮಾಡಿಟ್ಟಿದ್ದೀನಿ. ಸೊ ನಾನ್ ವೆಜ್ ಸಾಂಬಾರು ತೊಗೊಂಡು ಬಂದಿದ್ದೀನಿ, ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಕಾಲಲ್ಲಿ ಸಿಕ್ಕಾಪಟ್ಟೆ ಊತ ಬಂದ್ಬಿಟ್ಟಿದ್ದಾವೆ. ಏನದೊಂದೇ ಆ್ಯಕ್ಚುಲಿ ಇವಾಗ ಸ್ಟಾಲ್ ಎಲ್ಲ ಕ್ಲೋಸ್ ಮಾಡಿದ್ದಾಯಿತು. ಒನ್ ಡೇ ಸ್ಟಾಲು ಆ್ಯಕ್ಚುಲಿ ಇದನ್ನ ಹೇಳ್ಬೇಕು ಅಂದರೆ, ಬಿಡು ಪೂರ್ವಿ, ಅಯ್ಯೋ ಎಲ್ಲ ಕಿತ್ತಾಕ್ ಮಾಡಿದ ಅದು ಎಂತ ತೀಟೆ ಕೈಯತ್ತು.
ಆ್ಯಕ್ಚುಲಿ ನನ್ನ ಕೊಲೀಗ್ ಆಗಬೇಕು. ಸೊ ನಾನು ಕೇಳಿದ ತಕ್ಷಣ ಬಂದು ಫುಲ್ ಆ್ಯಂಕರಿಂಗ್ ಜವಾಬ್ದಾರಿ ಹೊತ್ಕೊಂಡು ಇಷ್ಟು ಚೆಂದಾಗಿ ಮಾಡಿಕೊಟ್ಟಂತ ಲೋಕೇಶ್ ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ತಿನ್ಬಾರ್ದೆಲ್ಲ ತಿನ್ಸ್ಬಿಡ್ತಾನೆ ಇವನು.
Thank you Lokesh ಅವರೇ, ಮತ್ತೆ ಮತ್ತೆ ಪ್ರೋಗ್ರಾಮ್ ಮಾಡ್ತೀನಿ.
ಸೊ ಇಲ್ಲಿ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದರು ಪೂಜಾ ಮ್ಯಾಮ್ ಅಂತ. ಆ್ಯಕ್ಚುಲಿ ಅವ್ರು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಬಿಟ್ಟು ಅವ್ರ ಸ್ಟಾಲಿಗೆ ಕರೆದಿದ್ದು. ಸೊ ಎಲ್ಲೇ ಸ್ಟಾಲ್ ಮಾಡಿದ್ರು ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಜ ತುಂಬ thanks ಹೇಳ್ಬೇಕಪ್ಪ ಅವ್ರಿಗಂತೂ. ಒಂದು ಸೋಷಿಯಲ್ ಮೀಡಿಯಾ ಎಲ್ಲಿ ಗಂಟ ರೀಚ್ ಮಾಡುತ್ತೆ ಅಂತ ಗೊತ್ತೇ ಆಗಲ್ಲ. ಸೊ ನಾವು ಮುಂದಿನ ಕೆಳ ಮಟ್ಟದಲ್ಲಿ ಇರೋರು ನೋಡಿದಾಗ ಏನನ್ಸುತ್ತೆ, ಅವ್ರಿಗಿನ್ನ ನಾವು ಬೆಟರ್, ಅವ್ರಿಗಿಂತ ಒಳ್ಳೆ ಜೀವನ ಮಾಡ್ತಾ ಇದೀವಿ ಅಂತ ನಾವು ನಮ್ಮ ಮನ್ಸಲ್ಲಿ ಅನ್ಕೊಂಡು ನಾವು ಬಲವಾಗಿ ನಂಬಬೇಕು ಫಸ್ಟು. ಆಮೇಲೆ ಯಾರನ್ನ ನಂಬ್ಕೊಂಡಂತ ಜೀವನ ಮಾಡಬೇಡಿ. ನಮ್ಮನ್ನು ನಾವು ನಂಬಬೇಕು. ಒಂದು ನಮ್ಮ ಕೈಲಿ ದುಡಿಮೆ ಇದ್ರೆ ಗೌರವ ಎಲ್ಲಾದ್ರೂ ಹೋದ್ರೆ.
ಮೂಲಕ ನಿರೂಪಿಸುತ್ತಿರುವ ಜೀವನೋತ್ಸಾಹಿ. ತಮ್ಮ ಮದುವೆಯ ವಿಶೇಷವಾದಂತಹ ಸಾಧನೆಯನ್ನ ಮಾಡಿರುವಂತಹ, ನಮ್ಮೆಲ್ಲರಿಗೆ ರೋಲ್ ಮಾಡೆಲ್ ಆಗಿರುವಂತಹ Savitha Savi ಅವರಿಗೆ.
ಎಲ್ಲವೂ ಇದ್ದು ಕೊರಗುವವರ ನಡುವೆ ತಮ್ಮ ಎರಡು ಸ್ನೇಹ ಸಮ್ಮೇಳನದ ಗೌರವವನ್ನ ಈಗ ಸಮರ್ಪಣೆ ಮಾಡಿದ್ದೇವೆ. ಅವರ ಒಂದು ಬದುಕು ನಮ್ಮೆಲ್ಲರಿಗೆ ಸ್ಫೂರ್ತಿಯಾಗಲಿ, ನಮ್ಮೆಲ್ಲರಿಗೆ ಮಾದರಿಯಾಗಲಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮ ಮುಂದೆ ಅವರ ಸಾಧನೆಯನ್ನ ತೆರೆದಿಡ್ತಾ ಇದ್ದೇವೆ.
ನಾನೇನು ಮಾತಾಡಬೇಕು ಅನ್ನೋದು ಮಾತುಗಳೇ ಇಲ್ಲ ಇಲ್ಲಿ. ಆಕ್ಚುಲಿ ಇಲ್ಲಿ ನಮ್ಮ ದೇಹ ಗಟ್ಟಿಯಾಗಿರೋದ್ಕಿಂತ ಮನಸ್ಸು ಗಟ್ಟಿಯಾಗಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದು ಮಾತಲ್ಲೆಲ್ಲ ಮನಸ್ಸಲ್ಲೇ ಬರ್ಬೇಕು ನಮ್ಗೆ. ಸೊ ನಾವು ಬದುಕ್ಬೇಕು ಅಂದ್ರೆ ನಮ್ಗಿನ ಕೆಳಮಟ್ಟದಲ್ಲಿರೋರ್ನ ನೋಡ್ಬೇಕು ಫಸ್ಟು. ನಾವು ಮೇಲ್ಮಟ್ಟದಲ್ಲಿದ್ದವ್ರು ನೋಡಿದ್ರೆ ಎಡವಿ ಬೀಳ್ತೀವಿ ನಾವು. ಸೊ ನಾವು ಮುಂಗಿನ ಕೆಳಮಟ್ಟದಲ್ಲಿ ಇರೋರು ನೋಡಿದಾಗ ಏನ್ ಅನ್ಸುತ್ತೆ, ಅವ್ರಿಗಿನ್ನ ನಾವು ಬೆಟರ್, ಅವ್ರಿಗಿಂತ ಒಳ್ಳೆ ಜೀವನ ಮಾಡ್ತಾ ಇದೀವಿ ಅಂತ ನಾವು ನಮ್ಮ ಮನ್ಸಲ್ಲಿ ಅನ್ಕೊಂಡು ನಾವು ಬಲವಾಗಿ ನಂಬಬೇಕು ಫಸ್ಟು. ಆಮೇಲೆ ಯಾರನ್ನ ನಂಬ್ಕೊಂಡಂತ ಜೀವನ ಮಾಡಬೇಡಿ, ನಮ್ಮನ್ನ ನಾವು ನಂಬಬೇಕು. ಒಂದು ನಮ್ಮ ಕೈಲಿ ದುಡಿಮೆ ಇದ್ರೆ ಗೌರವ ಎಲ್ಲಾದ್ರೂ ಹೋದ್ರೆ. ಸೊ ನಾನು ಕೈಕಾಲು ಚೆನ್ನಾಗಿರುವಾಗ ಎಷ್ಟು ಬೆಲೆ ಕೊಡ್ತಿದ್ರು ಅಂದ್ರೆ ಕುಟುಂಬದವರೇ ಬೆಲೆ ಕೊಡ್ತಾ ಇದ್ರು, ಅಷ್ಟು ಬೆಲೆ ಕೊಡ್ತಾ ಇದ್ರು. ಸೊ ನನ್ಗೆ ಆಕ್ಸಿಡೆಂಟ್ ಆಯ್ತು ಬೈ ಮಿಸ್ಟೇಕ್, ಏನ್ ನಡೆಯುತ್ತೆ ಅಂತ ಗೊತ್ತಾಗಲ್ಲ. ಒಂದು ಯೂ ಟರ್ನ್ ಲೈಫ್ನೇ ಟರ್ನ್ ಮಾಡ್ಬಿಡ್ತು ನನ್ಗೆ. ಆಕ್ಸಿಡೆಂಟಲ್ಲಿ ಕಂಪ್ಲೀಟ್ಲಿ ನಾನು ಸೊಂಟದಿಂದ ಕಾಲ್ವರೆಗೂ ಸ್ವಾಧೀನ ಕಳ್ಕೊಂಡೆ. ಸೊ ಆ ಸ್ವಾಧೀನ ಕಳ್ಕೊಂಡ್ಮೇಲೆ ನನ್ನವ್ರು ಯಾರು ಅಂತ ನನಗೆ ಒಂದು ಪರಿಚಯ ಆಯ್ತು. ನಾನಿವತ್ತು ತವ್ರ ಮನೆಯವರ ಆಶ್ರಯನೂ ಪಡ್ಕೊಳ್ಳಿಲ್ಲ, ಗಂಡನ ಮನೆ ಆಶ್ರಯನೂ ಪಡ್ಕೊಳ್ಳಿಲ್ಲ. ಇವತ್ತು ಇಂಡಿಪೆಂಡೆಂಟ್ ಆಗಿ ಬಂದು ನಾನೇ ಬಾಡಿಗೆ ಮನೆಯಲ್ಲಿ ಬದುಕೊಳ್ತಾ ಇದ್ದೀನಿ, ಒಂದು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಂಡು. ಸೊ ಅದನ್ನು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೋಬೋದು, ಕೆಟ್ಟ ರೀತಿಲಿ ಯೂಸ್ ಮಾಡ್ಕೋಬೋದು. ಸೊ ಕೆಟ್ಟದ್ ಮಾಡಕ್ ನೂರಾರು ದಾರಿಗಳಿದಾವೆ, ಅದು ಒಳ್ಳೇದ್ ಮಾಡ್ಕೊಂಡು ನ್ಯಾಯಯುತವಾಗಿ ಬದುಕೋದಿದೆಯಲ್ಲ, ಅದು ತುಂಬಾ ಕಷ್ಟ. ಬಟ್ ಒಂದ್ ಹೆಸರು ಸಂಪಾದನೆ ಮಾಡೋದು ಅಷ್ಟೇ ಕಷ್ಟ ಇದೆ. ಬಟ್ ಗೊತ್ತಿಲ್ಲ ಜೀವನ ಯಾವಾಗ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಕಾಲಿರೋರ್ಗೆ ಕೈ ಇರೋರ್ಗೆ ಓ ಎಲ್ಲ ಚೆನ್ನಾಗಿದೀವಿ ಅನ್ಕೋಬೋದು, ಮಧ್ಯದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಜೀವನ ಅನ್ನೋದು ಇದೇ ತರ ಇದೆ. ಸೊ ಏನ್ ಬಂದ್ರು ನಾವು ಜೀವನನ ಅಂದ್ರೆ ಜೀವನೋತ್ಸವನ ತುಂಬಬೇಕು. ನೀವು ಬದುಕ್ತೀರಾ, ಇನ್ನೂ ಸ್ವಲ್ಪ ಇರೋ ದಿನ ಇರೋಷ್ಟು ದಿನ ನಾವು ನೋಡ್ಕೊಳ್ತೀವಿ ಅಂತ ಅವ್ರಿಗೆ ನಂಬಿಕೆ ಕೊಡ್ಬೇಕು. ಅವ್ರಿಗೆ ಅಂದ್ರೆ ಅವ್ರು ಸಾಯ್ತಾರೆ ಅಂತ ಗೊತ್ತಿರ್ತದೆ ಮನೆಗೆ, ಮನೆಯವ್ರಿಗೆ ಗೊತ್ತಿರುತ್ತೆ, ಓ ಇವ್ರು ಇಷ್ಟೋ ದಿನಕ್ಕೆ ಹೋಗ್ತಾರೆ ಅಂತ. ಬಟ್ ಇರೋಷ್ಟು ದಿನ ಒಂದಿಷ್ಟು ನೆಮ್ಮದಿ ಕೊಡ್ಬೇಕಲ್ವ ಮನೆ ಜನಗಳು. ಸೊ ಆ ಥರ ಕೇಳ್ಕೊತೀನಿ ಅಷ್ಟೇ. ಲೈಫಲ್ಲಿ ಏನೇ ಬಂದರೂ ಫಸ್ಟು ಮನ್ಸನ್ನು ಗಟ್ಟಿ ಮಾಡ್ಕೊಂಡು ಬದುಕಬೇಕು ಅಷ್ಟೇ. ಸೊ ಸೋಷಿಯಲ್ ಮೀಡಿಯಾ ನಾನು ಚೆನ್ನಾಗಿ ಬಳಸ್ಕೊಂಡಿದ್ದೀನಿ ಒಳ್ಳೆ ರೀತಿಲಿ. Savitha Savi ಅಂತ ಯೂಟ್ಯೂಬ್ ಚಾನಲ್ ಇದೆ ನನಗೆ. ಈಗ ಅವ್ರು ಹೇಳ್ದಂಗೆ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ಸೊ ಹಿಂಗೆ ಡೈಲಿ ಲೈಫ್ ರೊಟೀನ್ನ ನಾನು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ.
Thank you so much ಎಲ್ರಿಗೂ. ಇಷ್ಟೊತ್ತು ಪೇಷನ್ಸಿಂದ ಮಾತಾಡ್ತಿರೋದನ್ನ ನೀವು ಕೇಳಿಸ್ಕೊಳ್ತಾ ಇದ್ದೀರಾ. ಮತ್ತು ಪೂಜಾ ಹೆಗ್ಡೆ ಮ್ಯಾಮ್ಗೆ ತುಂಬ thanks ಹೇಳ್ತೀನಿ. ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ಬಿಟ್ಟು ಕರೆದಿರೋದು. ಆ್ಯಕ್ಚುಲಿ ಆ ಮೇಡಮ್ನ ನಾನು ಇವತ್ತೇ ಫಸ್ಟ್ ಟೈಮ್ ನನ್ನ ಕಣ್ಣಿಂದ ನೋಡಿದ್ದು. ಗೊತ್ತಿಲ್ಲ ನನ್ನ ವೀಡಿಯೋಸು ಎಷ್ಟು ರೀಚ್ ಆಗಿದ್ದಾವೆ ಅಂತ. ತುಂಬ ಜನ ಮಾತಾಡ್ತಾರೆ. ಅವಾಗ ಅನಿಸುತ್ತೆ ನಮ್ಮನೆ ಜನ ನಮ್ಮನ್ನು ಮರ್ತ್ಬಿಟ್ಟಿದ್ದಾರೆ, ಒಂದು ಸೋಷಿಯಲ್ ಮೀಡಿಯಾ ತುಂಬ ಜನಕ್ಕೆ ನನ್ನ ವೀಡಿಯೋನ ರೀಚ್ ಮಾಡ್ತಲ್ಲ ಅಂತ. ಗೊತ್ತಿಲ್ಲ, ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಏನೇ ಬಂದರೂ ಧೈರ್ಯವಾಗಿ ಬದುಕಬೇಕು. ಮನ್ಸನ್ನು ಗಟ್ಟಿ ಇದ್ರೆ ಏನು ಬೇಕಾದ್ರೂ ಮಾಡುವಂಥ ಛಲ, ಅದರಲ್ಲೂ ಹೆಣ್ಮಕ್ಳಿಗೆ ಜಾಸ್ತಿ ಛಲ ಇದೆ. ನಾನು ಡಿಪ್ರೆಷನ್ ಲೆವೆಲ್ ಇದ್ದಾಗ ಸಿಕ್ಕಾಪಟ್ಟೆ ಸೂಸೈಡ್ ಅಟೆಂಪ್ಟ್ ಮಾಡಿದೆ. ಏನು ಮಾಡಿದ್ರು ಸಾಯ್ತಾ ಇಲ್ವಲ್ಲ ಅಂತ ಅಂದಾಗ, ಇಲ್ಲ ನಾನು ಬದುಕಬೇಕು, ಯಾಕಂದರೆ ನಾನು ಸಾಯ್ತಾ ಇಲ್ಲ ಅಂದಮೇಲೆ ಬದುಕಕ್ಕಾದ್ರೂ ಒಂದು ದಾರಿ ಹುಡುಕ್ಬೇಕಲ್ವಾ. ಸೊ ಹಂಗಾಗಿ ಬೆಡ್ ರಿಡನು, ಕಂಪ್ಲೀಟ್ಲಿ ಬೆಡ್ ರಿಡನು. ನೀವು ನಂಬರ್ ಆಕ್ಸಿಡೆಂಟ್ ಆದಮೇಲೆ 4 ಇಯರ್ಸು ಬೆಡ್ಡಿಂದ ಹೊರಗೆ ಬರ್ತಾ ಇರಲಿಲ್ಲ ನಾನು, ಬರೀ ಬೆಡ್ ಮೇಲೆ ಮಲಗಿರೋದು. ಅಂದರೆ ಸ್ಪೈನ್ ಕಟ್ಟಾಗಿದೆ ನನಗೆ, ಸ್ಪೈನಲ್ ರಾಡ್ ಹಾಕಿದ್ದಾರೆ. ಸೊಂಟದಿಂದ ಏನು ಇವಾಗ ನಾನು ಕೂತಿದ್ದೀನಿ ವೀಲ್ ಚೇರ್ ಅಂತ ನಂಗೆ ಫೀಲ್ ಆಗಲ್ಲ. ನನ್ನ ಕಾಲು ಎರಡೂ ಇದ್ದಾವೆ, ಆದರೆ ಫೀಲ್ ಆಗಲ್ಲ. ಶೂ ಹಾಕೊಂಡ್ರೆ ಗೊತ್ತಾಗಲ್ಲ, ನನ್ನ ಬಟ್ಟೆ ಹಾಕೊಂಡ್ರೆ ನನ್ನ ಮೈ ಮೇಲೆ ಬಟ್ಟೆ ಇದೆ ಅಂತ ನಂಗೆ ಗೊತ್ತಾಗಲ್ಲ. ಸೊ ಈ ಒಂದು ಸಿಚುವೇಶನು ಕೈಯಿಂದನೇ ನಾನು ಕಾಲುಗಳನ್ನೆಲ್ಲ ಮೂವ್ ಮಾಡ್ಕೊಂಡು ನಡೆದಾಡೋ ಅಂತ, ಅಂದರೆ ನಡೆಯೋಕ್ಕಾಗಲ್ಲ, ವೀಲ್ ಚೇರೇ ತಳ್ತಾ ಮಾಡೋದು. ಸೊ ಅದರಲ್ಲೂ ಇನ್ನೂ ಒಂದು ಇನ್ಸಿಡೆಂಟ್ ನಡೆದು ಈಗ 3 ಇಯರ್ಸು ಕೈ ಮುರಿತು. ಸೊ ಇದನ್ನೆಲ್ಲ ನಿಭಾಯಿಸ್ಕೊಳ್ತಾ ಬಂದಿದ್ದೀನಿ. ಒಂದು ಆಸ್ಪತ್ರೆಯಲ್ಲಿ ನನ್ನ ಸಂಬಂಧಿಕರು ಅಂತಲೂ ಕೂಡ ಯಾರೂ ನೋಡಲಿಲ್ಲ. ಬಟ್ ಒಂದೊಂದು ಸಿಚುವೇಶನ್ ನೆನ್ಸ್ಕೊಂಡಾಗ ಅದನ್ನೆಲ್ಲ ಹೆಂಗೋ ನಿಭಾಯಿಸ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ. ಬಟ್ ಇನ್ನು ಮುಂದೆ ಇರೋಷ್ಟು ದಿನ ಧೈರ್ಯವಾಗಿ ಬದುಕ್ತೀನಿ ಅಂತ ಈ ಸ್ಟಾಲ್ಸಲ್ಲಿ ಹಾಕೊಂಡು ಬದುಕ್ತಾ ಇದ್ದೀನಿ. ಸೊ ಎಲ್ಲರೂ ಧೈರ್ಯ ಮಾಡ್ಕೊಳ್ಳಿ ಅಷ್ಟೇ, ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. Thank you so much ಎಲ್ರಿಗೂ.
ಧನ್ಯವಾದಗಳು. ಈ ಮಾತುಗಳಿಗಿಂತ ನಮಗೆ ಬೇರೆ ಏನು ಬೇಕು? ಇನ್ನಷ್ಟು ಉತ್ತಮವಾಗಿ ಬದುಕೋದಕ್ಕೆ ನಿಮ್ಮ ಪ್ರೇರಣೆಯ ಮಾತುಗಳಿಗೆ ಧನ್ಯವಾದಗಳು ಸವಿತಾ ಮೇಡಮ್. ದಯವಿಟ್ಟು ಇವರ ಯೂಟ್ಯೂಬ್ ಚಾನೆಲ್ಗಳನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಅವರ ಉತ್ತಮ ಜೀವನಕ್ಕೆ ದಾರಿ ಮಾಡ್ಕೊಳ್ಳಿ. ನೀವು ಪ್ರೇರೇಪಿತರಾಗಿ ಏನಾದರೂ ಸಾಧಿಸಿ ಅಂತ ಹೇಳ್ತಾ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ರಾಮಚಂದ್ರ ಹೆಗಡೆ ಅವರು ಕಾರಣಾಂತರದಿಂದ ಹಾಗೆ ಸಮ್ಮೇಳನದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಲು ಸಹಕರಿಸಿದ ಅಜಿತ್ ಬೊಪ್ಪನಹಳ್ಳಿ ಇವರಿಗೆ ನೆನಪಿನ ಕಾಣಿಕೆ.
ಈಗ ನೋಡಿ ಏನೇನೋ ಹಾಕಿಸ್ಕೊಂಡು ಬಂದೈತೆ ತಿನ್ನೋದಕ್ಕೆ. ಅದೇನೋ ಇದ್ರೊಳಗೆಲ್ಲ ಏನೇನೋ ಹಾಕಿಸ್ಕೊಂಡು ಬಂದವ್ರೆ, ನನಗೆ ಗೊತ್ತಿಲ್ಲ.
ಅಜಿತ್ ಅವರು ಕೂಡ ಈಗಾಗಲೇ ಹೋಗಿ ಆಗಿದೆ.
ಬೇಡ, ನಂಗೆ ಬೇಡ ಬೇಡ ಯವ್ವ ಬೇಡ ಕಣ.
ಮಮ್ಮಿ, ಒಂದೊಂಚೂರು ತಿನ್ನು, ಒಂದೊಂಚೂರು.
ಯವ್ವ ಏನಾಕ
ಹಾಗೆ ಇಷ್ಟೊತ್ತು ನಮಗೆ ಆ್ಯಂಕರಿಂಗ್ ಮಾಡಿಕೊಟ್ಟಂತ ಇವ್ರು ಆ್ಯಕ್ಚುಲಿ ನನ್ನ ಕೊಲೀಗ್ ಆಗಬೇಕು.
ಓ
ಸೊ ನಾನು ಕೇಳಿದ ತಕ್ಷಣ ಬಂದು ಫುಲ್ ಆ್ಯಂಕರಿಂಗ್ ಜವಾಬ್ದಾರಿ ಹೊತ್ಕೊಂಡು ಇಷ್ಟು ಚೆಂದಾಗಿ ಮಾಡಿಕೊಟ್ಟಂತ ಲೋಕೇಶ್ ಅವರಿಗೆ
ವಾವ್, ಸೂಪರ್ ಆಗೈತಾ?
ತಿನ್ಬಾರ್ದೆಲ್ಲ ತಿನ್ಸ್ಬಿಡ್ತಾನೆ ಇವನು.
ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೀನಿ. Thank you Lokesh ಅವರೇ. ಮತ್ತೆ ಮತ್ತೆ ಪ್ರೋಗ್ರಾಮ್ ಮಾಡ್ತೀನಿ, ನಿಮ್ಮನ್ನೇ ಕರೆಸ್ತೀನಿ.
ಯಪ್ಪ ಬೇಡವೋ, ಚೆನ್ನಾಗಿಲ್ಲ.
Thank you.
ಯಪ್ಪ ನಮ್ಮ ಲೈಫಲ್ಲಿ ತಿನ್ನಕ್ಕಾಗದೇ ಇರೋವನ್ನೆಲ್ಲ ತಿನ್ಸ್ಬಿಟ್ಟವನೆ.
ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಹಾಗೆ ನಮ್ಮ ಹೆಗ್ಡೆ ಕಲೆಕ್ಷನ್ಸ್ ಕಡೆಯಿಂದ ಒಂದು ಚಿಕ್ಕ ಉಡುಗೊರೆ ಲೋಕೇಶ್ ಅವರಿಗೆ.
ಏನು ಮಾಡಬೇಕು? ಎಕ್ಸ್ಪೀರಿಯನ್ಸ್ ಮಾಡಬೇಕಾ?
ಎಲ್ಲ ದಿನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನಂತರ.
ನಿನ್ ಥರ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ವಾಶ್ರೂಮ್ಗೆ ಹೋಗಿ ಕುತ್ಕೋಬೇಕಾಯ್ತದೆ.
ಈಗ ನೀವೆಲ್ಲರೂ ಕಾಯ್ತಾ ಇರುವಂತ ಮಕ್ಕಳು ಬೈಕೋತಿದ್ದೀರಾ ಗೊತ್ತು, ಮ್ಯಾಜಿಕ್ ಶೋ ಇದೆ.
ಯವ್ವ ನಂಗೆ ಬೇಡ.
ಸೊ
ಸ್ವಲ್ಪ ಇತ್ತು ಮನೇಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಇದೆಲ್ಲ ನನ್ನ ಮಣ್ಣಲ್ಲಿ ಮಾಡೋದು ಇದೆಲ್ಲ. ನಿಮ್ಮ ಹತ್ರ ಏನಾದ್ರು ತಗೊಳ್ಳೋಣ ಅಂತಾನೆ ಬಂದೆ. ಇದು ಮಣ್ಣಿಂದು.
ಈ ಪ್ರೋಗ್ರಾಮ್ಗೆ ಒಂದಷ್ಟು ಜನ ಇನ್ನೂ ಸೀರಿಯಲ್ ಆ್ಯಕ್ಟರ್ಸು ಮತ್ತು ಫಿಲಿಮ್ ಆ್ಯಕ್ಟರ್ಸ್ ಎಲ್ಲ ಬರ್ತಾರೆ ಅಂತ ಮೆನ್ಷನ್ ಮಾಡಿದರು. ಸೊ ರಾಮರಾವ್ ಮೈದಾನ ಇದು, ಕತ್ರಿಗುಪ್ಪೆ. ಸೊ ಇವ್ರು ಫಸ್ಟ್ ಪ್ರೋಗ್ರಾಮ್ ನಡೆದಿರೋವಂಥ ಒಂದು ಪ್ಲೇಸ್ ಇದು. ಸೊ ಈ ಮೇಡಮು ಕೂಡ ಸೀರಿಯಲ್ ಆ್ಯಕ್ಟರು. ಆ್ಯಕ್ಚುಲಿ ಇವರು ನಂಬರ್ ಆಮೇಲೆ ಕೊಟ್ಟರು ನನಗೆ. ಸೊ ಎಲ್ಲ ಜ್ಯುವೆಲರಿ ನೋಡಿ ತುಂಬ ಇಷ್ಟಪಟ್ಟರು, ಮಣ್ಣಲ್ಲೂ ಈ ಥರ ಮಾಡ್ಬೋದಲ್ಲ ಅಂತ. ಆಮೇಲೆ ಹಾಕಿ ಒಂದೆರಡು ಟ್ರಯಲ್ ಕೂಡ ನೋಡಿದರು. ಬಟ್ ಅವರು ಇಲ್ಲ, ನಾವು ಒಂದಷ್ಟು ಜ್ಯುವೆಲರಿಗಳನ್ನ ಹಾಕ್ಕೊಂಡು ತೆಗೆಯುವಾಗ ಬೀಳಿಸ್ಬಿಡ್ತೀವಿ, ಒಡೆದೋಗ್ಬಿಡುತ್ತೆ, ಈ ಥರ ಎಲ್ಲ ಇರುತ್ತೆ. ಕೆಲವೊಂದು ಡಿಸೈನ್ಸು ಬೇಕು ನನಗೆ, ನೀವು ವಾಟ್ಸಪ್ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ನಂಬರ್ ಕೂಡ ತೊಗೊಂಡೋದ್ರು. ಮತ್ತು ಅವ್ರ ನಂಬರ್ ಕೂಡ ನಾನು ತಗೊಂಡೆ. ಸೊ ಒಂದೆರಡು ಟ್ರಯಲ್ ನೋಡಿ ಮ್ಯಾಮ್ ಅಂತಲೂ ಹೇಳಿದೆ. ಆಮೇಲೆ ಅದರಲ್ಲಿ ಒಂದು ಇಯರಿಂಗ್ನ ತೊಗೊಂಡ್ರು. ಅವ್ರಿಗೆ ಇಷ್ಟ ಆಗಿದ್ದು ಅದೊಂದೇ. ಬಟ್ ಎಲ್ಲನೂ ಸರ್ಚ್ ಮಾಡಿದ್ರು, ಬಟ್ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಇರಲಿಲ್ವಲ್ಲ, ಹಾಗಾಗಿ ಒಂದು ಲಕ್ಷ್ಮೀದು ಸ್ಟಡ್ ತೊಗೊಂಡ್ರು. ಅವ್ರಿಗೆ ಸ್ಟಡ್ಸ್ ಬೇಕಾಗಿತ್ತಂತೆ, ದೊಡ್ಡ ಸ್ಟಡ್ಸ್, ಅದರಲ್ಲೂ ಬೀಡ್ಸ್ ಹಾಕಿರೋ ಥರದ್ದು. ಬಟ್ ಆ ಸ್ಟಡ್ ನನ್ನ ಹತ್ರ ಇರಲಿಲ್ಲ. ಹಂಗಾಗಿ ಜ್ಯುವೆಲರಿ ತಗೊಳ್ಳೋದಕ್ಕೆ ಅವರು ಮತ್ತೆ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದರು. ಈ ಬ್ಯಾನರಲ್ಲಿರೋ ಫೋಟೋದವರೇ ಪೂಜಾ ಹೆಗ್ಡೆ ಮ್ಯಾಮ್ ಅಂತ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ.
ಅಯ್ಯ, ನಂತರ ಸ್ವಾಮಿಯ.
ಹಿ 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 ಏನು ಅಷ್ಟೇ ನಿನ್ಗೆ ಗೊತ್ತಿರೋದು, ಹಿ ಹಿ ಏನದೊಂದೇ. ಆ್ಯಕ್ಚುಲಿ ಇವಾಗ ಸ್ಟಾಲ್ ಎಲ್ಲ ಕ್ಲೋಸ್ ಮಾಡಿದ್ದಾಯಿತು. ಒನ್ ಡೇ ಸ್ಟಾಲು. ಆ್ಯಕ್ಚುಲಿ ಇದನ್ನ ಹೇಳ್ಬೇಕು ಅಂದರೆ, ಬಿಡು ಪೂರ್ವಿ, ಅಯ್ಯೋ ಎಲ್ಲ ಕಿತ್ತಾಕ್ ಮಾಡಿದ ಅದು ಎಂತ ತೀಟೆ ಕೈಯತ್ತು. 5 ನಿಮಿಷ ಸುಮ್ಮನೆ ಅವ್ನು ಕಿತ್ಕೊಂಡೆಲ್ಲ ಕೈಗೆ ಬರ್ಸ್ಕೊಂಡು ಒಂದು ಸ್ಟೋನ್ಸ್ ಎಲ್ಲ.
ಇಷ್ಟು.
ಓ ಹೋಗತ್ತ ಯಪ್ಪ, 5 ನಿಮಿಷನೂ ಕೈ ಸುಮ್ಮನೆ ಇರಲ್ವಲ್ಲೋ ತೀಟೆ.
5 ನಿಮಿಷ ಕೈ ಸುಮ್ಮನೆ.
ಆ್ಯಕ್ಚುಲಿ ಇವಾಗ
ಮಮ್ಮಿ ನೋಡು ಮಮ್ಮಿ, ಊಬರಲ್ಲಿ ಡಿಸ್ಕೋ ಲೈಟ್ ಐತೆ.
ಸುಮ್ಮನೆ ಇರ್ತೀಯಾ? ಸೊ ಇವಾಗ ಎಲ್ಲ ಲಗೇಜ್ ಪ್ಯಾಕಿಂಗ್ ಎಲ್ಲ ಮುಗೀತು.
ನೋಡು ಮಮ್ಮಿ.
ಇವಾಗ ನೆಕ್ಸ್ಟು ಮನೆಗೆ ಹೋಗೋದೆ. ಸೊ ಇಲ್ಲಿ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದರು ಪೂಜಾ ಮ್ಯಾಮ್ ಅಂತ. ಆ್ಯಕ್ಚುಲಿ ಅವ್ರು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿಬಿಟ್ಟು ಅವ್ರ ಸ್ಟಾಲಿಗೆ ಕರೆದಿದ್ದು. ಸೊ ಎಲ್ಲೇ ಸ್ಟಾಲ್ ಮಾಡಿದ್ರು ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಜ ತುಂಬ thanks ಹೇಳ್ಬೇಕಪ್ಪ ಅವ್ರಿಗಂತೂ. ಒಂದು ಸೋಷಿಯಲ್ ಮೀಡಿಯಾ ಎಲ್ಲಿ ಗಂಟ ರೀಚ್ ಮಾಡುತ್ತೆ ಅಂತ ಗೊತ್ತೇ ಆಗಲ್ಲ. ಸೊ ಇಲ್ಲಿ ಕರೆದಿದ್ದು ಒಂದು ಪ್ರೋಗ್ರಾಮ್ಗೆ, ಬಟ್ ನಾನು ಸ್ಟಾಲ್ ಹಾಕತ್ತೀನಿ ಅಂತ ಹೇಳಿದ್ದೆ. ಓಕೆ ಅಂತ ಹೇಳಿದರು. ಹಾಗಾಗಿ ಒಂದು ಸ್ಟಾಲ್ ಕೊಟ್ಟಿದ್ದಾರೆ. ಸೊ ಮತ್ತೆ ಇವಾಗ ಮನೆಗೆ ಹೋಗಬೇಕು. ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್. ಅಯ್ಯೋ ದೇವರೇ, ಮತ್ತೆ ಸ್ಟಾಲ್ಗೆ ಬರಲ್ಲ. ಲಗೇಜ್ ಮಮ್ಮಿ ಅಂದ್ರೆ ಏನು ಮಾಡೋಣ? ಸ್ಟಾಲಿಂದ ಬಂದು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡೆ. ಆ್ಯಕ್ಚುಲಿ ನಾನ್ ವೆಜ್ ಸಾಂಬಾರು ತೊಗೊಂಡು ಬಂದೆ. ಬರೋಷ್ಟ್ರಲ್ಲಿ ಟೈಮ್ ಆಗೋಯ್ತು, 11:30. ಸೊ 11:30ಲಿ ಊಟನೂ ಸಿಗ್ತಾಯಿಲ್ಲ ಹೊರಗಡೆ, ಎಲ್ಲಿ ಏನು ತಗೋಬೇಕಂತನೂ ಗೊತ್ತಾಗಲಿಲ್ಲ. ಪೂರ್ವಿಗೆ ಒಂದು ಸ್ವಲ್ಪ ಕುಷ್ಕ ತೊಗೊಂಬಂದು ಅವ್ನಿಗೆ ತಿನ್ನಿಸಿ ಮಲಗಿಸ್ಬಿಟ್ಟು ನಾನು ಮುದ್ದೆ ಮಾಡ್ಕೊಳ್ತಾಯಿದ್ದೀನಿ. ಸೊ ಲೇಟ್ ಆಯಿತು, ಪರವಾಗಿಲ್ಲ. ಇವಾಗ ಸಾಂಬಾರು ಹಾಕ್ಕೊಂಡು ತಿಂದ್ಬಿಟ್ಟು ಮಲಗಬೇಕು. ಸ್ಟಾಲ್ಗೆ ಹೋಗಿದ್ದೀನಿ, ಆಲ್ಮೋಸ್ಟ್ ಲೇಟ್ ಆಗೇ ಆಗುತ್ತೆ. ಅಯ್ಯಯ್ಯೋ, ಫೋನ್ ಬಿದ್ದೋಯ್ತಾಯಿತ್ತು, ಜಸ್ಟ್ ಮಿಸ್. ಕೈ ಬೇರೆ ಮುದ್ದೆ ಕೈ. ಸೊ ನೋಡಿ, ಇವಾಗ ಬಿಸಿ ಬಿಸಿ ಒಂದು ಮುದ್ದೆ ಮಾಡಿಟ್ಟಿದ್ದೀನಿ. ಸೊ ನಾನ್ ವೆಜ್ ಸಾಂಬಾರು ತೊಗೊಂಡು ಬಂದಿದ್ದೀನಿ, ತಿಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಕಾಲಲ್ಲಿ ಸಿಕ್ಕಾಪಟ್ಟೆ ಊತ ಬಂದುಬಿಟ್ಟಿದ್ದಾವೆ. ಶೂ ಬೇರೆ ಹಾಕೊಂಡು ಕೂತಿದ್ದೆ. ಆಮೇಲೆ ಸ್ಯಾರಿ ಹಾಕೊಂಡಾಗಂತೂ ಸಿಕ್ಕಾಪಟ್ಟೆ ಕಷ್ಟನಪ್ಪ. ಆ ಕಾಲು ಎತ್ಬಿಟ್ಟು ಶೂ ಹಾಕೋಬೇಕು, ಶೂ ತೆಗಿಬೇಕು ಅಂದರೆ ಬೊಲ್ಲೆ ರಿಸ್ಕು. ಸೊ ಇನ್ನೇನು ಮಾಡೋದು, ನಿಭಾಯಿಸ್ಬೇಕಷ್ಟೆ. ಸ್ವಲ್ಪ ರೈಸ್ ಇಟ್ಟಿದ್ದೀನಿ, ಕೂಗುತ್ತಾ ಏನು ಕತೆ. ಸೊ ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಗಿರಿಜಮ್ಮ ಗಿರಿಜಮ್ಮ ಎಂಬ ಸ್ಥಾನ ಪಡೆದ ರಂಗಭೂಮಿ, ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸಿ ಜನಮೆಚ್ಚುಗೆ ಪಡೆದಂತಹ ಗಿರಿಜಾ ಲೋಕೇಶ್ ಅವರು ಅತ್ಯಂತ ಸ್ನೇಹಜೀವಿ ಹಾಗೂ ಒಬ್ಬ ಅತ್ಯದ್ಭುತ ವ್ಯಕ್ತಿತ್ವದ ಕಲಾವಿದೆ. ಇಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವುದೇ ನಮ್ಮ ಒಂದು ಸೌಭಾಗ್ಯ. ಶ್ರೀಮತಿ ಗಿರಿಜಾ ಲೋಕೇಶ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಹೆಗಡೆ ಕಲೆಕ್ಷನ್ ವತಿಯಿಂದ ಗೌರವಪೂರ್ವಕವಾಗಿ ಇವರಿಗೆ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಹೆಗಡೆ ಕಲೆಕ್ಷನ್ಸ್ ಅವರ ಸ್ನೇಹ ಸಮ್ಮೇಳನ ಒಂದು ಪ್ರೋಗ್ರಾಮ್ಗೆ ಪೂಜಾ ಹೆಗಡೆ ಮ್ಯಾಮು ಈ ಇವೆಂಟ್ನ ಒಂದು ಮುಖ್ಯ ಕೇಂದ್ರ ಬಿಂದು ಅಂತ ಹೇಳ್ಬೋದು. ಫಸ್ಟ್ ಅವ್ರ ಕತೆ ಎಲ್ಲ ಕೇಳುವಾಗ ನನಗನ್ಸಿರೋ ಪ್ರಕಾರ ದೊಡ್ಡ ಮಟ್ಟದ ಸಾಧನೆಯೇ ಅವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಫಸ್ಟು ಬಂಡವಾಳ ಕಮ್ಮಿ ಆಗಿ ಯಾವ ಒಂದು ಮಟ್ಟದಿಂದ ಇವತ್ತು ಯಾವ ಮಟ್ಟಕ್ಕೆ ರೀಚ್ ಆಗಿದ್ದಾರೆ ಅಂದರೆ ಪೂಜಾ ಹೆಗಡೆ ಮ್ಯಾಮು. ನಿಜ ಅವ್ರ ಕಥೆನ ಇವತ್ತಷ್ಟೇ ನಾನು ಕೇಳಿದ್ದು, ಬಟ್ ನಿಜ ಅವರು ಗ್ರೇಟ್ ಅಂತ ನನಗನ್ಸಿದೆ. ಯಾಕಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಅಷ್ಟು ಸಪೋರ್ಟ್ ಸಿಕ್ಕಿದೆ ಅವರಿಗೆ. ಸೊ ಈ ಸಣ್ಣ ವಯಸ್ಸಲ್ಲಿ ಒಂದು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿದ್ದಾರೆ. ಯಾಕಂದರೆ 15 ಸೀರೆಗೆ ಬಂಡವಾಳ ಹಾಕಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗಿ ಇವತ್ತು ಒಂದು ಈವೆಂಟು ಮತ್ತು ಸ್ನೇಹ ಸಮ್ಮೇಳನ ಅಂತ ಒಂದು ಪ್ರೋಗ್ರಾಮ್ ನಡೆಸೋದಕ್ಕೆ ಫಸ್ಟ್ ಪ್ರೋಗ್ರಾಮ್ ಅವ್ರದ್ದು ಇದು. ಸೊ ಇಂಥ ಒಂದು ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಎಷ್ಟೆಲ್ಲ ಎಫರ್ಟು ಸ್ಟ್ರಗಲ್ನ ಮಾಡಿದ್ದಾರೆ ಅಂತ ಅವರಿಗಂತೂ ನಿಜ ಗೊತ್ತು. ಸೊ ಈ ಕತೆಗಳನ್ನೆಲ್ಲ ಕೇಳುವಾಗ ಮೈ ರೋಮಾಂಚನ ಆಗುತ್ತೆ. So family background, family support ಆ ಥರ ಇದ್ದರೆ ಯಾರು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದೊಂದು ಛಲ ಎಲ್ಲರಿಗೂ ಹುಟ್ಟುತ್ತೆ. ಬಟ್ ನನಗೂ ಈ ಥರ ಒಂದು ಸಪೋರ್ಟ್ ಸಿಕ್ಕಿದರೆ ನಾನು ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಿದ್ದೆ ಅಂತ ಕೆಲವೊಂದು ಕಡೆ ಅನಿಸುತ್ತೆ ನನಗೂ. ಸೊ ಅದಕ್ಕೆ ಹೇಳೋದು, ಒಂದು ಫ್ಯಾಮಿಲಿ ಸಪೋರ್ಟ್ ಅನ್ನೋದು ಅಷ್ಟು ಇರಬೇಕು ಅಂತ. ಇವರ ಅಪ್ಪ ಆಗಿರ್ಬೋದು ಅಥವಾ ಇವರ ಹಸ್ಬೆಂಡ್ ಆಗಿರ್ಬೋದು, ಸೊ ಎಲ್ಲ ಫ್ಯಾಮಿಲಿ ಸಪೋರ್ಟ್ ಅಷ್ಟೇ ಚೆನ್ನಾಗಿದೆ. ಸೊ ಅವ್ರ ಕತೆ ಕೇಳುವಾಗ ಸಿಕ್ಕಾಪಟ್ಟೆ ನನಗೆ ಖುಷಿ ಆಯ್ತಪ್ಪ, ಇಂಥದ್ದೊಂದು ಫ್ಯಾಮಿಲಿ ಎಲ್ರಿಗೂ ಸಿಗಬೇಕು ಅನ್ನೋದು ಒಂದು ಆಸೆ ಅನ್ನಿಸ್ತು ನನಗೆ. ಕಲೆ ಅನ್ನೋದು ಯಾರ ಸೊತ್ತೂ ಅಲ್ಲ. ಆ್ಯಕ್ಚುಲಿ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿರೋ ಹುಡುಗನ ನೋಡಿ ನಿಜವಾಗ್ಲೂ ಒಂದು ಕಡೆ ಖುಷಿ ಆಯಿತು. ಸೊ ಫ್ರಂಟ್ ಸೈಡಲ್ಲಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾಯಿರೋ ಮಕ್ಳುಗಳನ್ನ ನೋಡಿ ಒಂದಷ್ಟು ಜನ ಖುಷಿ ಪಡ್ತಾಯಿದ್ರು. ಆದರೆ ಅದೇ ಸಾಂಗ್ನ ಬ್ಯಾಕ್ ಸೈಡಲ್ಲಿ ಇವನು ಅದೇ ಥರ ಡ್ಯಾನ್ಸ್ ಮಾಡ್ತಾಯಿದ್ದ. ಸೊ ನೋಡಿ, ಎಲ್ಲೆಲ್ಲಿ ಆಪರ್ಚುನಿಟಿ ಯಾವ ಥರ ಸಿಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಈ ಹುಡುಗ ಬುದ್ಧಿಮಾಂದ್ಯ ಹುಡುಗ. ಬಟ್ ನನ್ನ ಸ್ಟಾಲ್ ಹತ್ರ ಅವ್ನು ಬಂದಾಗ ಮಣ್ಣಿನ ಜ್ಯುವೆಲರಿನ ತೆಗೆದು ತೆಗೆದು ನೋಡ್ತಾಯಿದ್ದ. ನಾನು ಹೇಳಿದೆ ಮಣ್ಣಿಂದದು ಒಡೆದೋಗುತ್ತೆ ಅಂತ. ಅವ್ನು ಬರೀ ಬ್ಯಾನರ್ ನೋಡ್ಬಿಟ್ಟು ಅವ್ನಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ನನಗೂ ಗೊತ್ತಿದೆ ಇದು ಮಣ್ಣಿಂದ ಮಾಡಿರೋದು ಅಂತ ಹೇಳ್ದ. ನನಗೆ ಆಶ್ಚರ್ಯ ಆಯಿತು, ಇಷ್ಟು ಒಂದು ಬ್ಯಾನರ್ ನೋಡಿ ತಿಳ್ಕೊಳ್ಳೋಷ್ಟು ನಾಲೆಡ್ಜ್ ಅವನಿಗಿದೆ ಅಂದರೆ. ನೋಡಿ, ಕೆಲವೊಂದು ಅಂಗವಿಕಲತೆ ಇರೋರು ಕೂಡ ಸಿಕ್ಕಾಪಟ್ಟೆ ಬುದ್ಧಿವಂತರಾಗಿರ್ತಾರೆ. ಆದರೆ ಯಾರಿಗೂ ಅದು ಕೆಲವೊಬ್ರಿಗೆ ಅರ್ಥ ಆಗಲ್ಲ ಅಷ್ಟೇ. ಸೊ ಜೀವನ ಅನ್ನೋದು ಯಾವ ಮಟ್ಟಕ್ಕೆ ತೊಗೊಂಡೋಗುತ್ತೆ ಗೊತ್ತಿಲ್ಲ, ಬಟ್ ಅದನ್ನು ನಿಭಾಯಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಒಂದು ಅನುಭವಕಾರಿ ಒಂದು ಕಾರ್ಯ.
ನಿನ್ನೆ ಸ್ಟಾಲಿಗೆ ಹೋಗಿ ಬಂದು ಇವತ್ತು ಫುಲ್ಲು ರೆಸ್ಟು. ಸೊ ಫುಲ್ಲು ಬೆಳಗ್ಗೆಯಿಂದ ರೆಸ್ಟ್ ಮಾಡಿಬಿಟ್ಟು. ಏನು ಬೇಕಪ್ಪ? ಇಲ್ಲ ಕಣಪ್ಪ, ಇರು, ಹಾಲು ಖೀರು ಮಾಡಿದ್ದೀನಿ, ಕೊಡ್ತೀನಿ. ಬೆಲ್ಲ ಹಾಕಿದ್ದೀನಿ ಕರಗಲಿ ಅಂತ, ಕೆಳಗಡೆ ಇಳಿಸ್ಬಿಟ್ಟು ಹಾಲು ಖೀರು ಕೊಡ್ತೀನಿ, ನೋಡ್ತೀನಿ.
ಚರ್ಪ್ ಮಾಡ್ತೀನಿ ಹಂಗಾರ.
ಚರ್ಪ್ ಮಾಡಲಾ? ಇದು ಸ್ವೀಟು, ಅದು ಸ್ವೀಟು.
ಜಾಮೂನ್ ಮಾಡ್ತಿದ್ದೆ.
ಜಾಮೂನ್ ಮಾಡ್ತೀರಿ? ಜಾಮೂನ್ ಬೇಕಾ?
ಹ್ಞೂ, ಬೇಕು ಮ್ಯಾಮ್.
ನಿಮ್ಮ ಫೇವ್ರೇಟ್ ತಾನೆ?
ಹ್ಞೂ, ನಂಗೆ ತುಂಬ ಇಷ್ಟ.
ಆಯ್ತಾಯ್ತು ಇರು, ಬಿಸಿ ಐತೆ, ನಾನು ಮೇಲೆ ಉಯ್ಕೊಬಿಡ್ತೀನಿ ನಾನು. ಸುಮ್ಮನೆ ಇರು, ಅಳ್ಳಾಡ್ಸ್ಬೇಡ. ಓಹೋ, ನಾಟಕ ಹೊಡಿಬೇಡ ಮುದ್ದು ಮಮ್ಮಿ ಅಂತ. ಹೋಗು, ಹೆಂಗೆ ನಾಟಕ ಹೊಡಿತೈತೆ ನೋಡಿ. ಏನಾದ್ರು ಇಷ್ಟ ಆಗಿರೋದು ಬಿಟ್ಟು ಮಾಡಿಬಿಟ್ರೆ ಮುದ್ದು ಮಮ್ಮಿ ಅಂತ ಬಂದ್ಬಿಡುತ್ತೆ. ಬಾಯಲ್ಲಿ ಇರು, ಒಂಚೂರು ಟೇಸ್ಟ್. ಥೂ, ಕೊಯ್ಯೆಲ್ಲ ಒರೆಸ್ಬೇಡ, ಹೊಡೆದಾಕ್ಬಿಡ್ತೀನಿ. ಅದು ಇದು ಎತ್ಕೋ, ಸ್ಟೀಲ್ ಬೌಲ್ ಎತ್ಕೋ. ಸ್ವೀಟ್ ಕರೆಕ್ಟಾಗೈತೆ ನೋಡು ಒಂದ್ಸರಿ.
ಸ್ಟೀಲಲ್ಲಿ ಐತೆ.
ಸ್ಟೀಲ್ ಬೌಲ್ ಅಂದ್ರೆ ಅಲ್ಲ ಐತೆ ನೋಡು, ಸ್ಟ್ಯಾಂಡಲ್ಲಿ ಸ್ಟೀಲ್ ಬೌಲ್ ಸಿಕ್ತಾ?
ಪ್ಲಾಸ್ಟಿಕ್ ಆದ್ರೆ ಏನಾಗುತ್ತೆ?
ಹ್ಞೂ.
ಪ್ಲಾಸ್ಟಿಕ್ ಆದ್ರೆ ಏನಾಗುತ್ತೆ?
ಬಿಸಿದ್ಗೆ ಪ್ಲಾಸ್ಟಿಕ್ ಹಾಕ್ತಾರೆ, ಗೊತ್ತಾಗಲ್ವಾ? ಸ್ವೀಟ್ ಓಕೆ ಐತೋ ಇಲ್ವೋ ಗೊತ್ತಿಲ್ಲ ನನಗೆ. ಒಂಥರ ಟೇಸ್ಟ್ ಮಾಡಿ ನೋಡಿ ಹೇಳು. ಸ್ಪೂನ್ ತಗೋ.
ಆಹಾ, ಘಮ ಘಮ ಅಂತೈತೆ.
ಕೊಡಮಮ್ಮ.
ಇದು ತಿಂದು ನೋಡಿ ಹೇಳು. ನಿಧಾನ, ಹುಷಾರು, ಬಿಸಿ ಐತೆ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ ಸ್ವೀಟು, ಸಾಕಾಗಿಲ್ಲ ಅಂದರೆ. ಬಿಸಿ ಬಿಸಿ ಹಾಲು ಖೀರು ಚೆನ್ನಾಗಿದೆ. ಆ್ಯಕ್ಚುಲಿ ಇವತ್ತು ಏನು ಅಡುಗೆ ಊಟನೇ ಮಾಡಿಲ್ಲ, ಹೋಗೋದಕ್ಕೆ ಸುಮ್ಮನೆ ಮಲ್ಕೊಂಬಿಟ್ಟಿದೆ. ಸ್ಟಾಲ್ ಆದಮೇಲೆ ಅದು ಸಿಕ್ಕಾಪಟ್ಟೆ ಸುಸ್ತಾಗುತ್ತಪ್ಪ, ಹಾಗಾಗಿ ಕಂಪ್ಲೀಟಾಗಿ ಮಲಗಿಬಿಟ್ಟಿದೆ. ಇವಾಗ ಬಂದು ಏನು ಅಡುಗೆ ಮಾಡೋದು ಅಂತ ನಂಗೆ ಗೊತ್ತಾಗ್ತಿಲ್ಲ. ಹಲಸಿನ ಹಣ್ಣಿದೆ, ಹಲಸಿನ ಹಣ್ಣು ಒಂದು ಚರ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಾಳೆಹಣ್ಣು ತರಿಸ್ದೆ, ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಚರ್ಪ್ ಮಾಡಿದರೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಸೊ ನೋಡೋಣ, ಹಲಸಿನ ಹಣ್ಣು ಸಿಗೋದೇ ಅಪರೂಪ. ಅದರಲ್ಲಿ ಹಲಸಿನ ಹಣ್ಣು ತಂದು ವೇಸ್ಟ್ ಮಾಡೋದಕ್ಕೆ. ನಿನ್ನೆ ಅಂದರೂ ಸಿಕ್ಕಾಪಟ್ಟೆ ಹಲಸಿನ ಹಣ್ಣು ಚೆನ್ನಾಗಿತ್ತು, ತಿಂದು ಚೆನ್ನಾಗಿ ಸ್ಟಾಲಿಗೆ ತೊಗೊಂಡೋಗ್ಬಿಟ್ಟು. ಇವಾಗ ಸ್ವಲ್ಪ ಹಲಸಿನ ಹಣ್ಣು ಹಂಗೆ ಕಟ್ ಮಾಡದೆ ಇಟ್ಟಿದ್ದೀನಿ, ಅದನ್ನ ಕಟ್ ಮಾಡಿಬಿಟ್ಟು ಚರ್ಪ್ ಮಾಡಿ ತಿನ್ನಬೇಕು, ಸಖತ್ತಾಗಿರುತ್ತೆ. ಏಲಕ್ಕಿ ಹಾಕಿದ್ರೆ ಟೇಸ್ಟ್ ಒಂದು ಸಿಕ್ಕಾಪಟ್ಟೆ ಚೆಂದ. ಇವಾಗ ಜಾಮೂನ್ ಮಾಡೋಣ ಅಂತ ಕಲ್ಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಜಾಮೂನ್ ಪೌಡ್ರಿಗೆ. ಮೊದಲೆಲ್ಲ ನನಗೆ ಜಾಮೂನ್ ಮಾಡೋಕೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಹಾಲಲ್ಲಿ ಕಲಸಿ ಮಾಡಬೇಕು ಅಂತ ಹೇಳ್ತಾಯಿದ್ರು. ಹಾಲಲ್ಲೇ ಕಲಸಿ ಮಾಡ್ತಾಯಿದ್ದೆ, ಸ್ವಲ್ಪ ತುಪ್ಪನೂ ಮಿಕ್ಸ್ ಮಾಡ್ತಾಯಿದ್ದೆ. ಬಟ್ ಹಾಲಲ್ಲೂ ಕೂಡ ಕಲಸಿ ಮಾಡ್ತಾರೆ, ಬಟ್ ಅದು ಜಾಸ್ತಿ ದಿನ ಉಳಿಯಲ್ಲ, 2 ದಿನಕ್ಕಾಗಲೇ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಫ್ರಿಡ್ಜಲ್ಲೇನು ಇಡಲ್ಲ ನಾನು ಮಾಡಿದ್ರೆ ಜಾಮೂನ್ನ. ಇಡೋಕ್ಕಾದರೂ ಟೈಮ್ ಬೇಕಲ್ಲ, ನಮ್ಮ ಪೂರ್ವಿ ಗ್ಯಾಪಲ್ಲಿ ಎಲ್ಲ ತಿನ್ಕೊಂಬಿಡ್ತಾನೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ನಾರ್ಮಲಾಗಿ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಡಲ್ಲ, ಹೊರಗಡೆನೇ ಇಡ್ತೀನಿ, ತಿನ್ಕೊಳ್ತಾನೆ. ಹಾಂ, ಜಾಮೂನ್ ಮಾಡ್ತೀನಿ. ನಿನ್ನೆ ಹೋಗಿದ್ದ ಒಂದು ಪ್ರೋಗ್ರಾಮ್ದು ಇದು ಮೊಮೆಂಟು. ಆ್ಯಕ್ಚುಲಿ ಹೆಗ್ಡೆ ಕಲೆಕ್ಷನ್ಸ್ ಅಂತ ಪೂಜಾ ಮ್ಯಾಮ್ ಅವರು ಮಾಡಿರುವಂಥ ಒಂದು ಈವೆಂಟು, ಫಸ್ಟ್ ಈವೆಂಟ್ ಅಂತ ಹೇಳ್ಬೋದು. ಸ್ನೇಹ ಸಮ್ಮೇಳನ ಅಂತ ಫಸ್ಟ್ನೇದು ಒಂದು ಪ್ರೋಗ್ರಾಮ್ ಅವ್ರದ್ದು. ಸೊ ಅವ್ರ ಪ್ರೋಗ್ರಾಮಲ್ಲಿ ನನ್ನ ಕರೆಸಿ ಫಸ್ಟ್ನೇ ಪ್ರೋಗ್ರಾಮಲ್ಲೇ ಒಂದು ಸನ್ಮಾನ ಮಾಡಿದರು. ನಾನು ತುಂಬ thanks ಹೇಳಬೇಕು ಅವರಿಗೆ. ಸೊ ಅದ್ರ ಜೊತೆಗೆ ಒಂದು ಸ್ಯಾರಿ ಕೂಡ ನನಗೆ ಕೊಟ್ಟಿದ್ದಾರೆ. ಸೊ ಒಂದು ಸ್ಯಾರಿ ಕೂಡ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರ ಕತೆ ಕೇಳಿ ನಿಜವಾಗ್ಲೂ ನನಗೆ ಒಂಥರ ಅನಿಸ್ತು, ಇನ್ಸ್ಪೈರ್ ಆದರು ಅವರು. ಯಾಕಂದರೆ ಒಂದು ಕಾಲದಲ್ಲಿ ಅವ್ರು ಹೇಳಿದ ಪ್ರಕಾರ ಎಷ್ಟು ಕಷ್ಟಪಟ್ಟು ಒಂದು ಜೀವನನ ನಡೆಸಿದ್ದಾರೆ ಅಂತ ಹೇಳೋವಾಗ ನನಗೂ ಅನ್ನಿಸ್ತು, ಯಪ್ಪ ನಿಜ ನನ್ನನ್ನು ಕರೆಸಲ್ಲಿ ಹೇಳಿದ್ದಲ್ಲ, ಅವ್ರನ್ನ ನಾವು ಹೇಳಬೇಕು. ಯಾಕಂದರೆ ಅಷ್ಟು ಕಷ್ಟದಲ್ಲಿ ಒಂದು ಜೀವನ ನಡೆಸಿ ಇವತ್ತು ಒಂದು ಸಮ್ಮೇಳನ ನಡೆಸೋ ಅಷ್ಟು ಒಂದು ಮಟ್ಟಕ್ಕೆ ಬರೋಕ್ಕೆ ಏನೆಲ್ಲ ಸ್ಟ್ರಗಲ್ ಮಾಡಿದ್ದಾರೆ ಅಂತ ನಿಜವಾಗ್ಲೂ ನಾವು ಹೇಳ್ಬೇಕು ಅದನ್ನು. ತುಂಬ thanks ಹೇಳಬೇಕು ಅವರಿಗೆ, ನನ್ನನ್ನು ಕರೆಸಿದ್ಕೂ. ಮತ್ತು ಅವರು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ರಂತೆ ಫಸ್ಟೆಲ್ಲ. ಒಂದು ಕಷ್ಟಪಟ್ಟು ಒಂದು ಲೆವೆಲಿಗೆ ಬರೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ನೋಡಿ, ನನ್ನ ನೇಮ್ ಕೂಡ ಬರೆದಿದ್ದಾರಲ್ಲಿ. ಆ್ಯಕ್ಚುಲಿ ಅವ್ರ ಪ್ರೋಗ್ರಾಮ್ಗೆ ನನಗೆ ಸನ್ಮಾನ ಮಾಡೋಕ್ಕೆ ಕರೀತಿದ್ದಿದ್ದು, ಬಟ್ ನಾನು ಸ್ಟಾಲ್ ಕೇಳಿದ್ದೆ, ಸ್ಟಾಲ್ ಏನಾದ್ರು ಸಿಗ್ಬೋದಾ ಮ್ಯಾಮ್ ಅಂತ. ಅವ್ರು ಕನ್ಫರ್ಮ್ ಮಾಡಿ ಹೇಳ್ತೀನಿ ಅಂತ ಹೇಳಿದರು. ಆಮೇಲೆ ನೋಡಿದ್ರೆ ಸ್ಟಾಲ್ ಕೊಡ್ತೀವಿ ಬನ್ನಿ ಸ್ಟೇಜ್ ಪಕ್ಕದಲ್ಲೇ ಅಂತ.
ಕಪ್ಪು ದ್ರಾಕ್ಷಿ ಒಂದಷ್ಟಿತ್ತು. ಸೊ ಹಂಗಾಗಿ ಈ ದ್ರಾಕ್ಷಿಗೆ ಇವಾಗ ಜ್ಯೂಸ್ ಮಾಡೋಣ ಅಂತ. ಏನೋ ವೈನ್ ಜ್ಯೂಸ್ ಮಾಡ್ತಾರೆ, ಮೊದಲೆಲ್ಲ ಮಾಡ್ತಿದ್ದೆ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ಪೂರಿ ಚಿಕ್ಕವನಿರುವಾಗ ಮಾಡ್ತಾಯಿದ್ದೆ. ಸೊ ಇವಾಗ ಯಾಕಪ್ಪ ವೇಸ್ಟ್ ಮಾಡೋದು, ಅದಕ್ಕೆ ಸರಿ ಮಾಡೇ ಬಿಡೋಣ ಅಂಥೇಳಿ. ಹಣ್ಣು ಬೇರೆ ವೇಸ್ಟ್ ಆಗ್ತಾಯಿತ್ತು. ಹಣ್ಣು ವೇಸ್ಟ್ ಆಗೋ ಬದಲು ಇದನ್ನು ಚೆನ್ನಾಗಿ ಕುದಿಸಿ ಇದ್ರ ರಸಕ್ಕೆ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿದರೆ ಜ್ಯೂಸ್ ರೆಡಿ ಆಗುತ್ತೆ. ಸೊ ಚೆನ್ನಾಗಿರುತ್ತೆ ಜ್ಯೂಸು. ಸೊ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ನಾನಿವಾಗ ತೊಳೆದ್ಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಕುದ್ಸೋಕೆ ಇಡ್ತೀನಿ.
ಒಂಟಿ ನಾನು ಮರಗಳೇ, ಒಂಟಿ ನಾನು ಎಲೆಗಳೇ.
ಆ್ಯಕ್ಚುಲಿ ಜೀವನ ಎಲ್ಲಿಂದ ಎಲ್ಲಿಗೆ ಚೇಂಜ್ ಆಗುತ್ತೆ, ಎಲ್ಲಿಗೆ ತೊಗೊಂಡೋಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಬಟ್ ಇರೋಷ್ಟು ದಿನ ಲೈಫಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು. ಸೊ ಯಾರಿದ್ದರೂ ಇಲ್ಲದೇ ಇದ್ದರೂ ಜೀವನ ಅಂತೂ ನಡೆದೇ ನಡೆಯುತ್ತೆ. ಸೊ ಯಾರನ್ನು ನಂಬ್ಕೊಂಡು ಜೀವನ ಮಾಡಬಾರ್ದು. ನಮ್ಮ ಕೈಲಿ ದುಡಿಮೆ ಇರಬೇಕು, ನಮ್ಮ ಕೈಲಿ ಒಂದು ಕೆಲಸ ಮಾಡೋಷ್ಟು ಕೆಪಾಸಿಟಿ ಇರಬೇಕು. ಸೊ ಆವಾಗಲೇ ನಮಗೆ ಕೆಲವೊಬ್ಬರು ಮರ್ಯಾದೆ ಕೊಡ್ತಾರೆ ಅಂತ ನನ್ನ ಪ್ರಕಾರ ನಂಗೆ ಅನಿಸಿದೆ. ಸೊ ಯಾರಿಗೆಲ್ಲ ಈ ಮಾತು ನಿಜ ಅನ್ನಿಸ್ತು ಅವರೆಲ್ಲರೂ ಕಮೆಂಟ್ ಹಾಕಿ. ಸೊ ನನ್ನ ವಿಡಿಯೋ ಇವತ್ತಿಗೆ ಈ ವಿಡಿಯೋ ಇಷ್ಟಕ್ಕೆ ಕೊನೆ ಆಗ್ತಿದೆ. ಸೊ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.
ಬಾರದು ಆತುರ ತಾಳದು, ಆನಂದ ಕೀರಾಗವೇ ಸಾಲದು.
ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ನನ್ನ ಕ್ಷಮಿಸಿ. ಸೊ ಉದ್ದೇಶಪೂರ್ವಕವಾಗಿ ಯಾವುದೇ ರೀತಿ ಯಾರನ್ನೇ ಆಗಲಿ ನಾನು ಇಲ್ಲಿ ಮೆನ್ಷನ್ ಮಾಡಿ ಹೇಳಿಲ್ಲ.